ಆತ್ಮೀಯ ಸಹೋದರ ಸಹೋದರಿಯರೇ, ಬೈಬಲ್ ಶ್ರೀ ಗ್ರಂಥದಲ್ಲಿರುವ ಧೀಮಂತ ಮಹಿಳೆಯರ ಈ ಸರಣಿ ಮಾಲಿಕೆಯಲ್ಲಿ ಹೊಸ ಒಡಂಬಡಿಕೆಯ ಮಹಿಳೆಯರ ಬಗ್ಗೆ ನಾವು ಧ್ಯಾನಿಸುತ್ತಿದ್ದೇವೆ. ಇಂದು ನಾವು ಮಾರ್ಕನ ಶುಭ ಸಂದೇಶ 5ನೇ ಅಧ್ಯಾಯ 21ನೇ ವಚನದಲ್ಲಿ ನಾವು ನೋಡುವಂಥ ರಕ್ತಸ್ರಾವದಿಂದ ಬಳಲುತ್ತಿದ್ದ ಮಹಿಳೆಯ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಸುಮಾರು 12 ವರ್ಷಗಳ ಕಾಲ ಈ ಮಹಿಳೆ ರಕ್ತಸ್ರಾವದಿಂದ ಬಳಲುತ್ತಿದ್ದು, ಬಹಳಷ್ಟು ವೈದ್ಯರ ಬಳಿಗೆ ಹೋಗಿ ಬಹಳಷ್ಟು ಖರ್ಚು ಮಾಡಿದಳು, ಹಣ ವ್ಯಯ ಮಾಡಿದಳು. ಆದರೆ ಈ ರೋಗ ಗುಣವಾಗುವ ಬದಲು ಇನ್ನೂ ಉಲ್ಬಣವಾಗಿತ್ತು ಎಂದು ಬರೆಯಲಾಗಿದೆ. ನಿಜವಾದ ವೈದ್ಯರು ನಮ್ಮ ಮನಸ್ಸಿಗೂ ನಮ್ಮ ದೇಹಕ್ಕೂ ಬೇಕಾದ ಆರೋಗ್ಯವನ್ನು ನೀಡುವವರು ನಮ್ಮ ಪ್ರಭು ಯೇಸು. ಆದ್ದರಿಂದ ಯೇಸುವಿನ ಬಗ್ಗೆ ತಿಳಿದಂಥ ಈ ಮಹಿಳೆ, ನಾನು ಯೇಸುವಿನ ಜೊತೆ ಮಾತನಾಡಲಂತೂ ಸಾಧ್ಯವಿಲ್ಲ, ಆದರೆ ಅವರ ಉಡುಪಿನ ಅಂಚನ್ನು ಮುಟ್ಟಿದರೆ ಸಾಕು ಎಂದು ಅಂಥ ಒಂದು ಅಗಾಧ ವಿಶ್ವಾಸದಿಂದ ಯೇಸು ಯಾಯಿರನ ಮಗಳಿಗೆ ಜೀವದಾನವನ್ನು ನೀಡಲು ಹೋಗುತ್ತಿದ್ದಾಗ ಆ ಒಂದು ಜನಸಂದಣಿ ನಡುವೆ ಹೇಗಾದರೂ ಬಂದು ಯೇಸುವಿನ ಅಂಚನ್ನು ಮುಟ್ಟಿದಳು. ತಕ್ಷಣ ಯೇಸುವಿನ ಶರೀರದಿಂದ ಶಕ್ತಿ ಆಚೆ ಹೋಗಿ ಆಕೆ ಗುಣಮುಖವಾಯಿತು. ಇದನ್ನು ಅರಿತಂಥ ಯೇಸು ತನ್ನ ಶಿಷ್ಯರಿಗೆ ಕೇಳುತ್ತಾರೆ, ಯಾರು ನನ್ನನ್ನು ಮುಟ್ಟಿದವರು ಎಂದು. ಆಗ ಶಿಷ್ಯರು ಹೇಳುತ್ತಾರೆ, ನೀವೇ ನೋಡುತ್ತಿದ್ದೀರಿ ಎಷ್ಟು ಜನಸಂದಣಿ ಇದೆ ಎಂದು. ಈ ಜನಸಂದಣಿಯಲ್ಲಿ ನನ್ನನ್ನು ಮುಟ್ಟಿದವರು ಯಾರೆಂದು ಹೇಗೆ ಕೇಳುತ್ತೀರಿ ಎಂದು ಹೇಳಿದಾಗ ಯೇಸು, ಯಾರು ನನ್ನನ್ನು ಮುಟ್ಟಿದ್ದಾರೆ, ಏಕೆಂದರೆ ಶಕ್ತಿ ನನ್ನಿಂದ ಆಚೆ ಹೋಗಿದೆ ಎಂದು ಹೇಳುತ್ತಾರೆ. ಈ ಸಂದರ್ಭದಲ್ಲಿ ಅಲ್ಲೇ ಭಯದಿಂದ ನಡುಕುತ್ತಾ ನಿಂತಿದ್ದಂಥ ಮಹಿಳೆ ಮುಂದೆ ಬಂದು, ನಾನು ನಿಮ್ಮನ್ನು ಮುಟ್ಟಿದೆ ಎಂದು ಒಪ್ಪಿಕೊಳ್ಳುತ್ತಾಳೆ. ಆಗ ಯೇಸು ಆಕೆಗೆ, ಮಗಳೇ ಭಯಪಡಬೇಡ, ನಿನ್ನ ವಿಶ್ವಾಸವೇ ನಿನ್ನನ್ನು ಗುಣಪಡಿಸಿದೆಂದು ಹೇಳುತ್ತಾರೆ. ಆದ್ದರಿಂದ ಯೇಸು ಖಂಡಿತವಾಗಿಯೂ ಆಕೆಯನ್ನು ಜನರ ನಡುವೆ ನಿಲ್ಲಿಸಿ ಆಕೆಯನ್ನು ವಿಶ್ವಾಸದ ಮಾದರಿಯನ್ನಾಗಿ ನೀಡಿದರು. ಯಾಕಂದರೆ ಆಕೆ ಯೇಸುವಿನ ಬಳಿ ಪ್ರಾರ್ಥಿಸಲಿಲ್ಲ, ಇತರರ ಮುಖಾಂತರ ಕೇಳಲಿಲ್ಲ. ಬದಲಾಗಿ ಆ ಯೇಸುವಿನ ಉಡುಪಿನ ಅಂಚನ್ನು ಮುಟ್ಟಿದರೆ ಸಾಕು, ನಾನು ಗುಣ ಹೊಂದುತ್ತೇನೆ ಎಂಬ ಗಾಢವಾದ ವಿಶ್ವಾಸದಿಂದ ಆಕೆ ಯೇಸುವನ್ನು ಮುಟ್ಟಿದಳು, ಸ್ವಸ್ಥಳಾದಳು. ಇಂದು ನಾವು ಸಹ ನಮ್ಮ ಪ್ರಾರ್ಥನೆಯಲ್ಲಿ, ನಮ್ಮ ಬಲಿಪೂಜೆಯಲ್ಲಿ ದೇವರ ವಾಕ್ಯವನ್ನು ಓದುವಾಗ, ವಿಶೇಷವಾಗಿ ಯೇಸುವಿನ ಪವಿತ್ರ ಶರೀರ ಮತ್ತು ರಕ್ತವನ್ನು ನಾವು ಸ್ವೀಕರಿಸುವಾಗ ಯೇಸುವನ್ನು ಮುಟ್ಟಬಹುದು. ಸಂಸ್ಕಾರಗಳಲ್ಲಿ ಯೇಸು ಸದಾ ನಮಗೆ ಸಿದ್ಧರಿದ್ದಾರೆ. ಆದರೆ ನಾವು ಗುಣವಂತರಾಗಬೇಕಾದರೆ ವಿಶ್ವಾಸದಿಂದ ನಾವು ಯೇಸುವನ್ನು ಮುಟ್ಟಬೇಕು. ಈ ರಕ್ತಸ್ರಾವ ಮಹಿಳೆಯಿಂದ ನಾವು ಕಲಿಯೋಣ. ಯೇಸುವನ್ನು ನಾವು ಮುಟ್ಟಲು ಸಾಧ್ಯವಿದ್ದರೂ ಅವರ ಉಡುಪಿನ ಅಂಚನ್ನು ಮುಟ್ಟಿದರೆ ಸಾಕು, ನಾನು ಖಂಡಿತವಾಗಿ ಗುಣ ಹೊಂದುತ್ತೇನೆಂಬ ಒಂದು ಅಗಾಧದ ವಿಶ್ವಾಸದಿಂದ ನಾವು ಸಹ ಈ ಮಹಿಳೆಯಂಥ ವಿಶ್ವಾಸ ನಮ್ಮದಾಗಲಿ. ಬದುಕಿನಲ್ಲಿ ಬರುವಂಥ ಯಾವುದೇ ಸವಾಲು, ಯಾವುದೇ ಪಾಪ, ಯಾವುದೇ ರೋಗ ರುಜಿನ, ಯಾವುದೇ ಕಷ್ಟ ಕಾರ್ಪಣ್ಯಗಳಿಗೆ ನಾವು ಧೃತಿಗೆಡದೆ ಯೇಸುವನ್ನು ನಾವು ಪ್ರಾರ್ಥನೆಯಲ್ಲಿ, ಯೇಸುವನ್ನು ನಾವು ಅವರ ವಾಕ್ಯಗಳಲ್ಲಿ, ಸಂಸ್ಕಾರಗಳಲ್ಲಿ, ವಿಶೇಷವಾಗಿ ಬಲಿಪೂಜೆಯಲ್ಲಿ ನಾವು ಭಕ್ತಿಯಿಂದ ಸ್ಪರ್ಶಿಸಿ ನಮ್ಮ ಆತ್ಮಕ್ಕೂ ಶರೀರಕ್ಕೂ ಹೃದಯಕ್ಕೂ ಬೇಕಾದಂಥ ಆ ಗುಣ ಸ್ವಸ್ಥತೆಯನ್ನು ನಾವು ಪಡೆದುಕೊಳ್ಳೋಣ.